ಎಲ್ರಿಗೂ ನಮಸ್ಕಾರ. ಸೊ ಇವತ್ತು ಬಿಗ್ ಬಾಸ್ ಸೀಸನ್ ಟ್ವೆಲ್ ಎಲ್ಲರೂ ಕುತೂಹಲದಿಂದ ಕಾಯ್ತಿರುವಂತಹ ಶನಿವಾರ ಕಿಚ್ಚನ ಮೊದಲನೇ ಪಂಚಾಯತಿ. ಸೊ ಅದಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೂ ಯಾವುದೇ ರೀತಿ ಪ್ರೋಮೋ ಬಂದಿಲ್ಲ. ಆದರೆ ನಾಮಿನೇಷನ್ಸಲ್ಲಿ ಇರೋರು ಯಾರು ಆಚೆ ಬರ್ತಾರೆ, ಹೊರ ಬರಬಹುದು ಅಂತ ಒಂದು ಸಣ್ಣ ಜಲಕ್ ಬಿಟ್ಟಿದ್ದಾರೆ. ಆ ಪ್ರೋಮೋ ನೋಡ್ಕೊತ ಅದನ್ನು ಅನಾಲಿಸಿಸ್ ಮಾಡ್ತಾ ಅದೇ ರೀತಿ ಇವತ್ತಿನ ಶೋ ಯಾವ ಥರ ಇರಬಹುದು, ಯಾರ ಬಗ್ಗೆ ಸ್ಪೆಷಲ್ ಎ ವಿ ಆಗಬಹುದು, ಸೊ ಇವಾಗ ನಾಮಿನೇಷನ್ಸಲ್ಲಿ ಇರೋರು ಯಾರ್ಯಾರು ಇದ್ದಾರೆ, ಅವರಿಗೆ ಪ್ಲಸಸ್ ಏನು ಮೈನಸ್ ಏನು, ಯಾರು ಹೊರ ಬರ್ತಾರೆ, ಡಬಲ್ ಎಲಿಮಿನೇಷನ್ಸ್ ಇರುತ್ತಾ ಇಲ್ಲಾಂದರೆ ಎಲಿಮಿನೇಷನ್ಸ್ ಇರೋದಿಲ್ವಾ, ಪ್ರತಿಯೊಂದು ಮುಕ್ತವಾಗಿ ಡಿಸ್ಕಸ್ ಮಾಡೋಣ. ಅದಕ್ಕೂ ಮುಂಚೆ ಇವತ್ತು ಮಾರ್ನಿಂಗ್ ಬಿಟ್ಟಿರುವಂತಹ ಒಂದು ಸಣ್ಣ ಪ್ರೋಮೋ ಜಲಕ್ ನೋಡ್ಕೊಂಬರೋಣ ಬನ್ನಿ.
ಒಂಟಿ ಜಂಟಿಗಳ ಕಾದಾಟ, ಎಂಟು ಜನರ ಮೇಲೆ ಎಲಿಮಿನೇಷನ್ ತೂಗುಗತ್ತಿ.
ಇಲ್ಲಿ ಅವ್ರು ಯಾರು ನಿಮಗ್ ಜಡ್ಜ್ ಮಾಡೋ ಅವಶ್ಯಕತೆ ಇಲ್ಲ, because ಮುಂದೆ ಇರೋದೇ ಒಂದು, ಹಿಂದೆ ಇರೋದೇ ಒಂದು.
ಯಾರು ಬಾಸ್, ಯಾರಿಗೆ gate pass,
Pass gate pass
ಜೋಡಿಗಳನ್ನ ನೋಡ್ತಾ ಇರೋದೇ ಬೇರೆ, ನಮ್ಮನ್ನ ನೋಡ್ತಾ ಇರೋದೇ ಬೇರೆ.
hundred percent
ಎಲ್ಲದಕ್ಕೂ ಉತ್ತರ ಕೊಡಲಿದೆ ಕಿಚ್ಚನ ಮೊದಲನೇ ಪಂಚಾಯಿತಿ.
ನಾನ್ ಡೆಫಿನೆಟ್ಲಿ ಕಠಿಣವಾದಂತ ಶಿಕ್ಷೆಯನ್ನ ನಿಮಗ್ ಕೊಡ್ತೀನಿ.
ವಾರದ ಕತೆ ಕಿಚ್ಚನ ಜೊತೆ ಇಂದು ರಾತ್ರಿ ಒಂಬತ್ತು ಗಂಟೆಗೆ.
ರಾಜಮಾತೆ. ಆ್ಯಕ್ಚುಲಿ ಒಂದು ಓಪನ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ಸಪೋಸ್ ಏನಾದರೂ ಅಶ್ವಿನಿ ಗೌಡ ಅವರು ನಾಮಿನೇಷನ್ಸಲ್ಲಿ ಇದ್ದಿದ್ದರೆ, ನಿಜವಾಗ್ಲೂ ಹೊರಹೋಗೋ ಒಂದು ಪ್ರೋಸೆಸ್ ಇದ್ದಿದ್ದರೆ ಇವತ್ತು ಅವರೇ most eighty to ninety percent ಅವರೇ ಆಚೆ ಹೋಗ್ತಿದ್ರು. ಬಟ್ ಅವ್ರ ಟೈಮ್ ಚೆನ್ನಾಗಿದೆ, ಅವ್ರ ನಾಮಿನೇಷನ್ಸಲ್ಲಿಲ್ಲ. ಯಾಕಂತೇಳಿದ್ರೆ ಆಲ್ಮೋಸ್ಟ್ ನೀವು ಇದಕ್ಕಿಂತ ಪ್ರೀವಿಯಸ್ ಒಂದು ಸೀಸನ್ಸ್ ನೋಡಿಕೊಂಡ್ರು ಅಷ್ಟೇ, ಯಾರು ಕಿಚನ್ನು ವಹಿವಾಟು ವಹಿಸ್ಕೊಂಡಿರ್ತಾರೋ, ಸ್ವಲ್ಪ ಏಜ್ ಲಿಮಿಟಲ್ಲಿ ಯಾರು ತುಂಬ ದೊಡ್ಡವರು ಇರ್ತಾರೋ, ಆದರೂ ಕೂಡ ಲೇಡೀಸ್ ಕಂಟೆಸ್ಟೆಂಟ್ಸಲ್ಲಿ ಅವರೇ ತುಂಬ ಎಲ್ಲ ಸೀಸನ್ಸಲ್ಲಿ ಅವರೇ ಆಚೆ ಬಂದಿರೋದು. ಸೊ ಇವ್ರನ್ನ ನಾನು ಎಕ್ಸ್ಪೆಕ್ಟ್ ಮಾಡಿದೆ, ಬಟ್ ಇವರು ಗಾಡ್ ಗ್ರೇಸ್ ನಾಮಿನೇಷನ್ಸಲ್ಲೇ ಇಲ್ಲ. ಸೊ ಇವತ್ತಿನ ಒಂದು ಪ್ರೋಮೋ ಬಗ್ಗೆ ಮಾತಾಡೋದಾದರೆ, ಈ ವೀಕಲ್ಲಿ ನಡೆದಿರುವಂತಹ ಕೆಲವೊಂದು ಸಂಘಟನೆಗಳ ಘಟನೆಗಳನ್ನ ಒಂಚೂರು ಕ್ಲಿಪ್ಸಾಗಿ ಕಟ್ ಮಾಡಿ ಹಾಕಿದ್ದಾರೆ. ಅವ್ರು ಹೇಳ್ತಿರೋ ಪ್ರಕಾರ ಇವತ್ತು ನಾಮಿನೇಷನ್ಸಿಂದ ಪಾಸ್ ಆಗೋದ್ಯಾರು, ಗೇಟ್ ಪಾಸ್ ತೊಗೊಂಡು ಆಚೆ ಬರೋದ್ಯಾರು ಅನ್ನೋ ಒಂದು ಜಲಕ್ ಬಿಟ್ಟಿದ್ದಾರೆ. ಸೊ ಈಗ ನಾಮಿನೇಷನ್ಸ್ ಯಾರ್ಯಾರು ಇದ್ದಾರೆ ನೋಡೋಣ ಬನ್ನಿ. ಮೂರು ಜನ ಜಂಟಿ ಇದ್ದಾರೆ, ಇಬ್ಬರು ಬಂದ್ಬಿಟ್ಟು ಒಂಟಿ ಇದ್ದಾರೆ. ಸೊ ಜಂಟಿಯಲ್ಲಿ ಬಂದ್ಬಿಟ್ಟು ಮೊದಲನೇದಾಗಿ ಅಮಿತ್ ಅವರು ಮತ್ತು ಕರಿಬಸಪ್ಪ ಅವರು ಇದ್ದಾರೆ, ಅವರೊಂದು ಜಂಟಿ ಆಯಿತು. ಮತ್ತು ಅದೇ ರೀತಿ ಕಾವ್ಯ ಮತ್ತು ಗಿಲ್ಲಿ ಅವರು ಇದ್ದಾರೆ, ಅವ್ರದ್ದೊಂದು ಜಂಟಿ ಆಯಿತು. ಸೊ ಅದಾದಮೇಲೆ ಅಭಿಯವರು ಮತ್ತು ಅಶ್ವಿನ್ ಅವರು ಒಂದು ಜಂಟಿ ಇದ್ದಾರೆ. ಸೊ ಈ ಮೂರು ಜನ ಸೇರಿ ಸಿಕ್ಸ್ ಮೆಂಬರ್ಸ್ ಆಯಿತು. ಅದೇ ರೀತಿ ಒಂಟಿಯಲ್ಲಿ ಮಲ್ಲಮ್ಮ ಮತ್ತು ನಮ್ಮ ಧನುಷ್ ಅವರು ಇದ್ದಾರೆ. ಸೊ ಇದು ಪ್ರೋಸೆಸ್ ಯಾವ ಥರ ಆಚೆಗೆ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಸೊ ಎಂಟು ಜನ ಇದ್ದಾರೆ, ಆ ಲೆಕ್ಕದಲ್ಲಿ ಮೂರು ಜಂಟಿ ಇದೆ, ಎರಡು ಒಂಟಿ ಇದೆ. ಸೊ ಏನಾದರೂ ಜಂಟಿ ಒಂದು ಹೊರಗೆ ಹೊರಗೆ ಬಂತು ಅಂತ ಹೇಳಿದ್ರೆ ಇಬ್ಬರು ಜೊತೆಗೆ ಬಂದುಬಿಡ್ತಾರೆ ಜಂಟಿಯಾಗಿ, ಇಲ್ಲಾಂದರೆ ಒಬ್ಬರೇ ಬರ್ತಾರೆ ಅನ್ನೋ ಇನ್ನೂ ಸ್ಟಿಲ್ ಕನ್ಫ್ಯೂಷನಲ್ಲಿದೆ. ಸೊ ಈ ಥರ ಈ ಸೀಸನಲ್ಲಿ ಆಲ್ಮೋಸ್ಟ್ ಸ್ವಲ್ಪ ಅನ್ಎಕ್ಸ್ಪೆಕ್ಟೆಡ್ ಆಗಿ ಕೆಲವೊಂದು ನಡೀತಿದೆ. ಸೊ ಹೇಳೋಕ್ಕೂ ಆಗಲ್ಲ, ಒಂದು ಜಂಟಿನ ಆಚೆ ಕಳಿಸ್ರು ಕಳಿಸ್ಬೋದು, ಇಲ್ಲಂತ ಹೇಳಿದ್ರೆ ಓಟ್ಫೋಲ್ ಯಾವ ಥರ ಇಲ್ಲಿ ನಮ್ಗೆ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ನೀವು ನೋಡ್ಕೋಬೋದು. ಓಟ್ಫೋಲ್ ಕೂಡ ಜಂಟಿಯಾಗಿ ಬಿಟ್ಟಿದ್ದಾರೆ, ಸಿಂಗಲ್ ಆಗಿ ಬಿಟ್ಟಿಲ್ಲ. ಸಪೋಸ್ ಏನಾದರೂ ಹೋದರೆ ಜಂಟಿಯಾಗಿ ಹೋಗಬಹುದು ಅನ್ನೋದು ನನ್ನ ಒಂದು ಅನಿಸಿಕೆ. ಸೊ ಇದಕ್ಕೆ ಉತ್ತರ ನಮ್ಮ ಕಿಚ್ಚ ಬಾಸ್ ಅವರು ಬಂದಮೇಲೆ ನಾವು ಗೊತ್ತಾಗುತ್ತೆ. ಸೊ ಕಿಚ್ಚ ಬಾಸ್ ಅವರು ಇವತ್ತು ಯಾವ ರೀತಿ ಬರ್ಬೋದು, ಯಾವ ರೀತಿ ಒಂದು ಶೋನ ನಡ್ಸ್ಕೊಳ್ಬೋದು ಅನ್ನೋ ಒಂದು ಮಾಹಿತಿ ಹೇಳ್ಬೋದಾದರೆ, ಸೊ ಕಿಚ್ಚ ಬಾಸ್ ಅವರು ಇವತ್ತು ನೆನ್ಪಿಟ್ಕೊಳ್ಳಿ, ಎಲ್ಲ ಒಂದು ಎಮೋಷನ್ಸ್ನ ತೋರಿಸ್ತಾರೆ.
ಯಾಕಂತೇಳಿದ್ರೆ ವರ್ಷದಿಂದ ಅವರು ವೆಯ್ಟ್ ಮಾಡಿರ್ತಾರೆ, ನಾವು ವೆಯ್ಟ್ ಮಾಡ್ತಿರ್ತೀವಿ. ನಮಗೆ ಬೇಕಾಗಿರೋದು ಅವರ ಒಂದು ರಗಡ್ನೆಸ್ ಆದ ಒಂದು ವಸ್ತು. ನಾನು ಇದಕ್ಕೂ ಮುಂಚೆ ಹೇಳಿದೆ, ಪ್ರಪಂಚದಲ್ಲಿರೋ ಎಲ್ಲ ಬಿಗ್ ಬಾಸ್ಗೂ ಕಂಪೇರ್ ಮಾಡಿದ್ರೆ ನಮ್ಮ ಕಿಚ್ಚ ಬಾಸ್ ಅವರು ನಂಬರ್ ಒನ್ ಹೋಸ್ಟ್ ಅಂತ. ಸೊ ಅದನ್ನು ಇವತ್ತು ಮತ್ತೆ ನೀವು ನೋಡ್ತೀರಾ, ನೋಡಿ ಬೇಕಾದರೆ ಬರ್ತಾರೆ. ಸ್ವಲ್ಪ ಯಾರ್ಯಾರು ತಪ್ಪು ಮಾಡಿದಾರೆ ಅವ್ರಿಗೆ ಮುಟ್ಕೊಳ್ಳೋ ಥರ ಕೊಡೋದಂತೂ ಗ್ಯಾರಂಟಿ. ಅದರಲ್ಲಿ ಎಕ್ಸ್ಪೆಷಲಿ ನನಗೆ ನನ್ನ ಪ್ರಕಾರ ಅಶ್ವಿನಿ ಅವ್ರ ಬಗ್ಗೆ ಒಂದು ಇದ್ದೇ ಇರುತ್ತೆ, ಅಶ್ವಿನಿ ಅವ್ರ ಬಗ್ಗೆ ಸೊ ಒಂದು ಕ್ಲಾಸ್ ತೊಗೊಂಡೇ ತೊಗೊತಾರೆ ಅನ್ನೋದು ಒಂದು ಅನಿಸಿಕೆ. ಅದೇ ರೀತಿ ಗಿಲ್ಲಿ ಮತ್ತು ಕಾವ್ಯ ಬಗ್ಗೆ ಒಂದು ಸ್ಪೆಷಲ್ ಏವಿ ಕೂಡ ಆಗಬಹುದು. ಅವ್ರು ಏನೇನು ತಲಾಟೆ ಮಾಡಿದ್ದಾರೆ, ಅವ್ರು ಯಾವ ರೀತಿ ಬಿಹೇವ್ ಮಾಡಿದ್ದಾರೆ, ಏನೇನು ಹುಡುಗಾಟ ಮಾಡಿದ್ದಾರೆ, ಪ್ರತಿಯೊಂದು ಸಣ್ಣ ಒಂದು ವಿಡಿಯೋ ಮುಖಾಂತರ ತೋರಿಸಿ ನಮ್ಮನ್ನು ಮನೋರಂಜನೆ ಮಾಡಿಸೋ ಒಂದು ಪ್ರಯತ್ನ ಕೂಡ ನಡೀಬಹುದು ಅಂತ ನನ್ನ ಒಂದು ಅನಿಸಿಕೆ. ಇನ್ನೂ ಪ್ರೋಮೋ ಬಟ್ಟಿಲ್ಲ, ಜಸ್ಟ್ ನನ್ನ ಅನಿಸಿಕೆ ಹೇಳ್ತೀನಿ ಅಷ್ಟೇ, ನನ್ನ ಒಂದು ಅನಾಲಿಸಿಸ್ ಅಷ್ಟೇ ಇದು. ಸೊ ಈಗ ನನ್ನ ಪ್ರಕಾರ ಈಗ ನಾಮಿನೇಷನ್ಸಲ್ಲಿ ಆರ್ ಜೆ ಅಮಿತ್ ಅವರು ಮತ್ತು ಕರಿ ಬಸವಪ್ಪ ಅವ್ರ ಬಗ್ಗೆ ಹೇಳೋದಾದರೆ, ಸೊ ನಾನು ತುಂಬಾ ಎಕ್ಸ್ಪೆಕ್ಟ್ ಮಾಡಿದೆ ಕರಿ ಬಸವಪ್ಪ ಅವರಿಂದ. ಸೊ ಅವ್ರಿಗೇನಾದರೂ ಚಾನ್ಸಸ್ ಸಿಗ್ತಿಲ್ವಾ, ಇಲ್ಲಾಂದರೆ ಸಿಕ್ಕಿರೋದನ್ನು ಅವ್ರು ಯೂಟಿಲೈಸ್ ಮಾಡ್ಕೊತಿಲ್ವಾ ಅನ್ನೋದು ಗೊತ್ತಾಗ್ತಿಲ್ಲ. ಲಾಸ್ಟ್ ನೈಟು ನೀವು ಒಂದು ನೋಡಿರ್ಬೋದು ಹಗ್ಗನ ಸುತ್ತೋದು. ಸೊ ಅದ್ರಲ್ಲಿ ಕೂಡ ನಾವು ಅವ್ರು ಅಷ್ಟೇನು ಹೇಳ್ಕೊಳೋ ರೀತಿ ಪರ್ಫಾರ್ಮೆನ್ಸ್ ಕೊಟ್ಟಿಲ್ಲ. ಸೊ ಅದರಿಂದ ಅಮಿತ್ ಅವರು ಕೂಡ ತುಂಬ ಪಶ್ಚಾತ್ತಾಪ ಬೀಳ್ತಿದ್ರು, ನಾನೇ ಮುಂದೆ ಹೋಗ್ಬಾರ್ದಾಗಿತ್ತು, ನಾನು ಹೋಗ್ಬೇಕಾಗಿತ್ತಲ್ವ ಅಂತ ಅವ್ರ ಹತ್ರನೇ ವಾದ ವಿವಾದ ನಡೀತಾ ಇತ್ತು. ಸೊ ಎಲ್ಲ ಮುಗಿದ್ಮೇಲೆ ಮ ಹೇಳಿದ್ರೇನು ಇದ್ದರೆ ಸುಮ್ಮನೆ ಇದ್ರೇನು, ಅದೇನಿದ್ರು ಮುಂದೆನೇ ತೊಗೊಬೇಕಾಗಿತ್ತು. ಯಾಕಂತೇಳಿದ್ರೆ ಆ ಒಂದು ಸುತ್ತು ಸುತ್ತಬೇಕು ಅಂತ ಹೇಳಿದ್ರೆ ಸ್ವಲ್ಪ ಸ್ಮಾರ್ಟಾಗಿರಬೇಕು, ಸ್ವಲ್ಪ ಸಣ್ಣಕ್ಕಿದ್ರೆ ಯೂಸ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಇವಾಗ ನೋಡಿ, ಮಾಡೋರು ತುಂಬ ಸಣ್ಣಕ್ಕಿದ್ರು, ಪಜಲ್ನ ಫಿನಿಶ್ ಮಾಡಿ ಕಾಕ್ರೋಚ್ ಅವ್ರನ್ನ ಫೈನಲಿಸ್ಟ್ ಆಗಿ ಮಾಡೋ ಥರ ಮಾಡಿದ್ರು. ಸೊ ಆ ರೀತಿ ಸಣ್ಣಕ್ಕಿರೋರಿಗೆ ತುಂಬ ಅನುಕೂಲ ಆಯಿತು. ಸೊ ಅದಾದಮೇಲೆ ನೆಕ್ಸ್ಟ್ ಇರೋದು ಬಂದುಬಿಟ್ಟು ನಮ್ಮ ಕಾವ್ಯ ಗಿಲ್ಲಿ. ಹಂಡ್ರೆಡ್ ಪರ್ಸೆಂಟ್ ಬರೆದು ಕೊಡ್ತೀನಿ, ಕಾವ್ಯ ಗಿಲ್ಲಿ ಅವ್ರು ಮಾತ್ರ ಎಲಿಮಿನೇಷನ್ ಆಗೋದಕ್ಕೆ ಚಾನ್ಸೇ ಇಲ್ಲ ಬಿಡಿ, ಹಂಡ್ರೆಡ್ ಪರ್ಸೆಂಟ್. ಅವ್ರು ಇರೋದ್ರಿಂದನೇ ಆಲ್ಮೋಸ್ಟು ಇರೋ ನೂರೆಂಟು ಕ್ಯಾಮ್ರಾದಲ್ಲಿ ಒಂದು ಎಂಟು ಕ್ಯಾಮ್ರಾ ಬಿಟ್ಟು ಬರೀ ನೂರು ಕ್ಯಾಮ್ರಾ ಕಲಿ ಮತ್ತು ಕಾವ್ಯ ಅವರು ಕೂಡ ತಿರುಗಿ ನೋಡ್ತಾ ಇತ್ತು. ಆ ಥರ ಒಂದು ಪರ್ಫಾರ್ಮೆನ್ಸ್ ಕೊಡ್ತಿದ್ದಾರೆ. ಅವರಿಂದನೇ ಸ್ವಲ್ಪ ಶೋಗೆ ಕಳೆಬಾರ ಅನ್ನೋದು ನನ್ನ ಒಂದು ವೈಯಕ್ತಿಕ ಅನಿಸಿಕೆ. ಸೊ ಅದಾದಮೇಲೆ ಅಭಿ ಅವರು ಮತ್ತು ಅಶ್ವಿನಿ ಅವರು. ನನಗೆ ಅಭಿ ಅವ್ರು ನೋಡ್ತಿದ್ದು ಯಾವ ಥರ ಅನಿಸ್ತಿದೆ ಅಂತ ಹೇಳಿದ್ರೆ ತುಂಬ ಫ್ಲರ್ಟ್ ಇದ್ದಂಗೆ ಇದ್ದಾರೆ ಅವರು. ಸೊ ಯಾರನ್ನೂ ಬಿಡ್ತಿಲ್ಲ, ಪ್ರತಿಯೊಬ್ಬ ಲೇಡಿ ಕಂಟೆಸ್ಟೆಂಟ್ಗೂ ಒಂದೊಂದು ಅಂದರೆ ಕೆಟ್ಟ ರೀತಿಯಲ್ಲ, ಒಳ್ಳೆ ರೀತಿಯಲ್ಲಿ ಅವರಲ್ಲಿರೋ ಒಂದು ಗುಣ ಏನೋ ಗೊತ್ತಿಲ್ಲ, ಎಲ್ಲನೂ ಚುಡಾಯಿಸೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಎಲ್ಲ ಒಂದು ಅವಾಗ ಅವಾಗ ಕೆಲವೊಂದು ಮುತ್ತಿನಂಥ ಮಾತುಗಳು ಅವ್ರ ಬಗ್ಗೆ ವರ್ಣನೆ ರೀತಿಯಲ್ಲಿ ಕೊಡ್ತಾ ಇದ್ದಾರೆ, ನೋಡಬೇಕು. ಮತ್ತು ಅಶ್ವಿನಿ ಅವರು ಸೊ ಇತ್ತೀಚೆಗೆ ಅವರು ಯಾವ ಥರ ಅಂತ ಹೇಳಿದ್ರೆ, ಅಭಿಷೇಕ್ ಅವರು ತಾ ಅಂದರೆ ಅವರು ಅಶ್ವಿನಿ ಅವರು ತಂದಾನ ಅಂತಾರೆ, ಆ ಥರ ಒಂದು ಜೋಡಿ ಅದು. ಸೊ ಅವ್ರ ಕೆಲಸ ಮುಗೀತಂದರೆ ಅವರು ಸೋಲೋಗಿ ಹೋಗ್ತಾರೆ, ಅವ್ರದ್ದೇ ಆದ ಡಿಸ್ಕಷನ್ ಹೇಳ್ತಿರ್ತಾರೆ. ಅವರು ಮಾತಾಡ್ಕೊಳ್ಳೋ ಒಂದು ಸ್ಥಿತಿಗತಿಯಲ್ಲಿ ಸೊ ನಮ್ಮ ಟೀಮೇ ನಾವಿಬ್ಬರೇ ಒಂದು ಗ್ರೇಟ್ ಅನ್ನೋ ಮಟ್ಟಕ್ಕೆ ಅವ್ರ ಡಿಸ್ಕಷನ್ ಇರುತ್ತೆ ಅನ್ನೋದು ನನ್ನ ವೈಯಕ್ತಿಕ ಅನಿಸಿಕೆ. ಸೊ ಅದಾದಮೇಲೆ ನನಗೆ ಮಲ್ಲಮ್ಮ ಅವರು ಮಲ್ಲಮ್ಮ ಅವರು ರಾತ್ರಿ ಎಪಿಸೋಡಲ್ಲಿ ಕಾಕ್ರೋಚ್ ಸುಧಿ ಅವರು ಹೇಳ್ದಂಗೆ ಸ್ವಲ್ಪ ಅವ್ರಿಗೆ ಸಿಂಪತಿ ಓಟ್ಸ್ ಅನ್ನೋದು ಬಿದ್ದೇ ಬೀಳುತ್ತೆ. ಸೊ ಅವ್ರಿಗೆ ಇನ್ನೂ ಗೇಮ್ ಅನ್ನೋದು ಇನ್ನೂ ತೀರ್ಮಾನ ಅರ್ಥ ಆಗೋದು ಆಗಿಲ್ಲ, ಆಗೋದು ಕೂಡ ತುಂಬ ಕಷ್ಟ ಇದೆ. ಯಾಕಂತ ಹೇಳಿದ್ರೆ ಅಂಥ ಒಂದು ಪ್ಲಾಟ್ಫಾರ್ಮ್ ಅದು. ಮೊದಲಿಗೆ ಅವ್ರಿಗೆ ಲ್ಯಾಂಗ್ವೇಜ್ ಪ್ರಾಬ್ಲಮ್ ಇದ್ದಂಗಿದೆ. ಸೊ ಅವ್ರ ಭಾಷೆ ಬಿಟ್ಟು ಬೇರೆ ಬ ಅಂದರೆ ಅವರ ಒಂದು ಸ್ಲ್ಯಾಂಗಲ್ಲಿ ಬಿಟ್ಟು ಬೇರೆ ಸ್ಲ್ಯಾಂಗಲ್ಲಿ ಮಾತಾಡಿದಾಗ ಅವ್ರಿಗೆ ಅರ್ಥ ಆಗಲ್ಲ ಅನ್ನೋದು ನನ್ನ ಅನಿಸಿಕೆ. ಸೊ ಮಲ್ಲಮ್ಮ ಅವ್ರು ಕೂಡ ನನ್ನ ಪ್ರಕಾರ ಬಿಗ್ ಬಾಸ್ಗೆ ಫಿಟ್ ಆಗೋ ಒಂದು ಕಂಟೆಸ್ಟೆಂಟ್ ಅಲ್ಲ. ಯಾಕಂತ ಹೇಳಿದ್ರೆ ಅದು ಒಂದು ಎಲ್ಲ ಒಂದು ಮಿಕ್ಸ್ಡ್ ಇರಬೇಕು. ಸೊ ಅವ್ರ ಹತ್ರ ಒಂದು ಮುಗ್ಧತೆ ಮಾತ್ರ ಎದ್ದು ಕಾಣಿಸ್ತಿದೆ. ಸೊ ಆ ಮುಗ್ಧತೆಯಿಂದ ಸೊ ಈ ಇತ್ತೀಚೆಗೆ ನಾವು ಓಟುಗಳು ಹಾಕಿದ್ರು ಮುಂದೆಗೆ ನಮಗೆ ಅನಿಸುತ್ತೆ, ಸೊ ಅವರಿಂದ ಯಾವುದೇ ರೀತಿಯ ಪರ್ಫಾರ್ಮೆನ್ಸ್ ಬರ್ತಿಲ್ಲ ಅಂತ ಹೇಳೋದು. ಸೊ ಸಿಂಪತಿಗೆ ಅಂತ ಹೋದರೆ ಅದು ತುಂಬ ದಿನ ಇರಲ್ಲ ಅನ್ನೋದು ನನ್ನ ಒಂದು ಅನಿಸಿಕೆ. ಅದಾದಮೇಲೆ ನೆಕ್ಸ್ಟು ಧನುಷ್ ಅವರು. ಧನುಷ್ ಅವರು ಆ್ಯಕ್ಚುಲಿ ನನಗೊಂದು ಅನಿಸಿದ್ದು ಅಂತ ಹೇಳಿದ್ರೆ, ಫಸ್ಟು ಒಂದು ಬೆಲ್ ಹೊಡೆದು ಬಿಡ್ತಾರಲ್ವ, ಬಜರನ್ ಕ್ಲಿಯರ್ ಮಾಡು ಫಸ್ಟು ಬೆಲ್ ಹೊಡಿತಾರಲ್ವ. ಸೊ ಅವರು ದೊಡ್ಡ ಗುಣದಿಂದ ಹೌದು ನಾನು ಬೆಲ್ ಹೊಡೆದಿದ್ದೀನಿ ಔಟ್ ಅಂತ ಹೇಳ್ಬಿಟ್ಟು ಅವ್ರು ಆಚೆ ಹೋಗಿದ್ದಿದ್ರೆ ಅವರು ಮೇಲೆ ಇರ್ತಾಯಿದ್ರು. ಸೊ ನನಗೊಬ್ಬನಿಗೆ ಮೋಸ ಆಗ್ತಿದೆ, ನನಗೊಬ್ಬನಿಗೆ ಮೋಸ ಆಗ್ಬಿಡುತ್ತೆ, ಸೊ ಯಾರನ್ನೂ ಆಡೋದು ಬೇಡ ಅನ್ನೋ ರೀತಿ ಅವರು ಮಾತಾಡಿದಾಗ ಕ್ಯಾ ಅದು ಗೇಮೇ ಕ್ಯಾನ್ಸಲ್ ಆಯಿತು. ಆ ಒಂದು ಇದರಲ್ಲಿ ಸ್ವಲ್ಪ ಮೈನಸ್ ಆದರು, ಅದರಿಂದನೇ ಅವ್ರಿಗೆ ಅಷ್ಟು ಓಟ್ ಬೀಳೋಕ್ಕೂ ಸಾಧ್ಯ ಆಯಿತು. ಇವರು ಕಾಕ್ರೋಚರ್ ಓಟ್ ಆಗೋದಕ್ಕೂ ಅದೇ ಒಂದು ಮೂಲ. ಅದೇ ರೀತಿ ಇವರು ಕರೆ ಸಾರಿ ಚಂದ್ರಪ್ರಭಾ ಮತ್ತು ಸತೀಶ್ ಅಣ್ಣ ಅವರು ಕೂಡ ಮಾಡಿದ್ದು ಇದೇ ಒಂದು ಕಾರಣದಿಂದಾಗಿ. ಸೊ ಧನುಷ್ ಅವರು ಏನು ಅಂತ ಹೇಳಿದ್ರೆ ಸ್ವಲ್ಪ ಅವ್ರಿಗೆ ನಾನೇ ಅನ್ನೋ ಒಂದು ಗುಣ ಇದೆ. ಸೊ ಅದು ಅದರಿಂದ ಸ್ವಲ್ಪ ಸೊ ಇವು ಐದು ಜನದಲ್ಲಿ ಈಗ ನಾಮಿನೇಷನ್ ಆಗಿರೋರು ಯಾರಾದರೂ ಒಟ್ ಆಚೆ ಬರ್ತಾರೆ ಅನ್ನೋ ಒಂದು ಕಂಟೆಸ್ಟೆಂಟ್ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಪ್ರಕಾರ ಅಮಿತ್ ಮತ್ತು ಕರಿಬಸಪ್ಪ ಅವರು. ನೀವು ವಾರದಿಂದ ವಾರದವರೆಗೂ ಅವ್ರನ್ನ ಅನಾಲಿಸಿಸ್ ಮಾಡ್ಬೋದು. ಅವ್ರಿಗೆ ಸ್ಕ್ರೀನ್ ಪ್ರೆಸೆನ್ಸ್ ಕೂಡ ತುಂಬ ಕಡಿಮೆ ಇದೆ. ಎಲ್ಲೋ ಒಂದು ಎಪಿಸೋಡ್ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಒಂದು ಫಿಫ್ಟಿ ಮಿನಿಟ್ಸ್ ಬಂತು ಅಂತ ಹೇಳಿದ್ರೆ ಎಲ್ಲೋ ಒಂದು ಅವರೇಜಾಗಿ ನೋಡಿಕೊಂಡು ಒಂದು ಟೂ ಟು ತ್ರೀ ಮಿನಿಟ್ಸ್ ಅಷ್ಟೇ ಬರ್ತಿದೆ. ಅದು ಕೂಡ ಅಷ್ಟು ಇಂಟ್ರೆಸ್ಟಿಂಗ್ ಏನೂ ಇಲ್ಲ. ಸೊ ಅವ್ರು ಇದ್ದಾರೆ ಅನ್ನೋ ತೋರಿಸೋದಕ್ಕೆ ಮಾತ್ರ ಕ್ಯಾಮ್ರಾ ಅವ್ರ ಕಡೆ ಫೋಕಸ್ ಮಾಡ್ತಿದೆ ಅನ್ನೋ ರೀತಿ ಇದೆ. ಅವ್ರ ಕಡೆಯಿಂದ ಯಾವುದೇ ರೀತಿ ಕಾಂಟ್ರಿಬ್ಯೂಷನ್ ಇದುವರೆಗೂ ಬರ್ತಿಲ್ಲ. ಅಷ್ಟು ರಗಡೆಗೆ ಹೇಳ್ಕೊಳೋಕ್ಕೆ ಬಸ್ ಆ ಥರ ಏನೂ ಸಿಗ್ತಿಲ್ಲ. ನೋಡಬೇಕು ಮುಂದೆ ಏನಾಗುತ್ತೆ ಅಂತ. ಸೊ ಇವತ್ತು ನಮ್ಮ ಪ್ರಕಾರ ಅದೇ ಸಪೋಸು ಬಂದರೆ ಅಮಿತ್ ಅವರು ಮತ್ತು ಕರಿಬಸಪ್ಪ ಅವ್ರು ಬರಬಹುದು ಅಂತ ನನ್ನ ಒಂದು ಅನಿಸಿಕೆ. ಇನ್ನೊಂದು ಇವತ್ತು ನಾಮಿನೇಷನ್ಸ್ ಇಲ್ಲದೇ ಇರ್ಬೋದು, ಯಾಕಂತ ಹೇಳ್ತೀರಾ? ಸೊ ಲಾಸ್ಟ್ ನೈಟ್ ಮಾತ್ರ ವೋಟಿಂಗ್ ಪೋಲ್ ಓಪನ್ ಆಗಿದೆ. ಸೊ ಈ ಒಂದು ದಿನದಲ್ಲಿ ಅದು ಯಾವ ಥರ ಕ್ಯಾಲ್ಕುಲೇಟ್ ಮಾಡ್ತಾರೆ ಆ ಥರ ಮಾಡೋದು ಕೂಡ ತಪ್ಪು ಅನಿಸುತ್ತೆ. ಸೊ ಒಂದು ಚಾನ್ಸ್ ಕೊಡ್ತಾರಾ? ಬಿಗ್ ಬಾಸ್ ಸೀಸನ್ ಹನ್ನೆರಡು ಅನ್ನೋದು ಎಲ್ಲದಕ್ಕಿಂತ ಸ್ವಲ್ಪ ಎಕ್ಸ್ಪೆಕ್ಟ್ ಅಲ್ಲ, ಅನ್ಎಕ್ಸ್ಪೆಕ್ಟೆಡ್ ಸೀಸನ್ ಅಂತ ನಮಗೆ ತಿಳಿಸ್ಕೊಡೋದಕ್ಕೆ, ಅವ್ರನ್ನ ಅವರು ಶೋನ ಮೇಲೆ ಎತ್ಕೊ ಎತ್ತಿಡೋದಕ್ಕೆ DOUBLE ELIMINATION ಇಕ್ಕಿದ್ರೂ ನಮಗೇನು ಆಶ್ಚರ್ಯ ಪಡೋ ಅವಶ್ಯಕತೆ ಇಲ್ಲ. ಯಾಕಂತ ಹೇಳಿದ್ರೆ ಮೊದಲೇ ದಿನವೇ ಅವರು ಎಲಿಮಿನೇಷನ್ ಅನ್ನೋ ಒಂದು ಬಾಣ ಬಿಟ್ಟಿರೋರು. ಸೊ ವೀಕೆಂಡಲ್ಲಿ ಫಸ್ಟ್ ವೀಕೆಂಡಲ್ಲಿ DOUBLE ELIMINATION ಇಕ್ಕಲ್ಲ ಅಂತ ಏನು ಗ್ಯಾರಂಟಿ ಇದೆ? ಆ ಥರ ಏನಾದರೂ ಆಯಿತು, ಆ ಥರ ಏನಾದರೂ DOUBLE ELIMINATION ಆಯಿತು ಅಂತ ಹೇಳಿದ್ರೆ ಹಂಡ್ರೆಡ್ ಪರ್ಸೆಂಟು ಅದರಲ್ಲೊಬ್ಬರು ಅಮಿತ್ ಮತ್ತು ಕರಿಬಸಪ್ಪ ಅವ್ರು ಇದ್ದೇ ಇರ್ತಾರೆ. ಸೊ ಸೆಕೆಂಡ್ ಆಪ್ಷನ್ ಏನಾದರೂ ಇತ್ತು ಅಂತ ಹೇಳಿದ್ರೆ I think Mallamma ಇಲ್ಲ ಅಂತ ಹೇಳಿದ್ರೆ ಮತ್ತೊಂದು ಜೋಡಿ ಆದಂತಹ ಅಭಿಯವರು ಮತ್ತು ಅಶ್ವಿನಿ ಅವರು ಇರಬಹುದು ಅಂತ ಒಂದು ನನ್ನ ಅನಿಸಿಕೆ. ಸೊ ನಿಮ್ಗೇನು ಅನಿಸುತ್ತೆ, ನಿಮ್ಮ ಒಪಿನಿಯನ್ ಕಮೆಂಟ್ ಮೂಲಕ ತಿಳಿಸ್ಕೊಡಿ. ನಾನಂತೂ ಇವತ್ತಿನ ಎಪಿಸೋಡ್ಗೋಸ್ಕರ ತುಂಬ ಕಾಯ್ತಾ ಇದ್ದೀನಿ. ಒಂಬತ್ತು ಗಂಟೆಗೆ ಕಿಚ್ಚ ಬಾಸ್ ಅವರು ಅವ್ರ ಬಾಯಿಂದ ಬರೋ ಮಾತುಗಳು ಕೇಳೋದಕ್ಕೆ, ಅವ್ರು ಕೊಡೋ ಕೊಡೋ ವಾರ್ನಿಂಗ್ಗಳು ಕೇಳೋದಕ್ಕೆ, ಅವ್ರು ತೋರಿಸೋ ಒಂದು ಅವರ ಕಂಟೆಸ್ಟೆಂಟ್ಸ್ಗೆ ಅವರು ತಿದ್ದುಪಡಿಸುವಂತಹ ಕೆಲವು ತಪ್ಪುಗಳು ನೋಡೋದಕ್ಕೆ ತುಂಬ ತುಂಬ ವೆಯ್ಟ್ ಮಾಡ್ತೀನಿ. ನಿಮ್ಗೆ ಯಾವ ಥರ ಅನಿಸ್ತಿದೆ? ಸೊ ನಿಮ್ಗೆ ಯಾವ ನಿಮ್ಮ ಪ್ರಕಾರ ಎಲಿಮಿನೇಷನ್ಸ್ ಅನ್ನೋದು ಇವತ್ತು ಇದ್ದರೆ ಯಾರು ಎಲಿಮಿನೇಟ್ ಆಗ್ಬೋದು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ಸೊ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ, ಸಿಗೋಣ ನೆಕ್ಸ್ಟ್ ಅಪ್ಡೇಟಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.